Hi everyone, Siri fashions ಇವ್ರ ಕಡೆಯಿಂದ ನನಗೆ ಒಂದು ಗಿಫ್ಟ್ನ ಕಳಿಸಿದ್ದಾರೆ. ಇವ್ರ ಹತ್ರ ನಿಮಗೆ wide range of collections, jewelleries ಆಗಿರ್ಬೋದು, ಸ್ಯಾರೀಸು, ಡ್ರೆಸ್ ಮೆಟೀರಿಯಲ್ಸು, ಸಲ್ವಾರ್ಸು, ಈ ಥರ ತುಂಬ ಕಲೆಕ್ಷನ್ಸ್ ಇವ್ರ ಹತ್ರ ಸಿಗುತ್ತೆ. ಸೊ ಇವರು ನನಗೆ ಯಾವ ಗಿಫ್ಟ್ನ ಕಳಿಸಿದ್ದಾರೆ ಅಂತ ನೋಡೋಣ. ಇದ್ರ ಕ್ವಾಲಿಟಿನೂ ನನಗೆ ತುಂಬ ಇಷ್ಟ ಆಯಿತು ಆ್ಯಂಡ್ ಡಿಸೈನ್ ಅಂತೂ ವೆರಿ ಬ್ಯೂಟಿಫುಲ್ ಆ್ಯಂಡ್ ಟ್ರೆಡಿಷ್ನಲ್. ಖಂಡಿತ ನಾನು ಇದನ್ನು ಸೀರಿಯಲ್ಗೆ ಯೂಸ್ ಮಾಡೇ ಮಾಡ್ತೀನಿ. ಸೊ ಈ ಬ್ಯೂಟಿಫುಲ್ ಚೋಕರ್ನ ನನಗೆ ಕಳಿಸ್ಕೊಟ್ಟಿದ್ದಕ್ಕೆ ನನ್ನ ಕಡೆಯಿಂದ Siri ಫ್ಯಾಷನ್ಸ್ಗೆ thank you so much ಅಂತ ಹೇಳ್ತಿದ್ದೀನಿ. ಆ್ಯಂಡ್ ನಿಮಗೂ ಇದೇ ಥರ ಒಳ್ಳೆ ಪ್ರಾಡಕ್ಟ್ಸ್ ಬೇಕು ಅಂದರೆ ಇವ್ರ ಪ್ರೊಫೈಲ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಹೋಗಿ ಚೆಕ್ಔಟ್ ಮಾಡ್ಬೋದು. Thank you so much.